ಬೆಂಗಳೂರಿನಲ್ಲಿ ಅಡ್ಡಾದಿಡ್ಡಿ ಕಾರು ಚಾಲನೆಯಿಂದ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಇಬ್ಬರಿಗೆ ಗಾಯ ಆಗಿದ್ದು ಒಬ್ಬನ ಕಾಲು ಕಟ್ಟಾಗಿದೆ. ಇನ್ನು ನಾಗರಬಾವಿಯ ಅಂಬೇಡ್ಕರ್ ಕಾಲೇಜು ಮುಂಭಾಗದಲ್ಲಿ ರಾತ್ರಿ 9:15 ಸುಮಾರಿಗೆ ಈ ಅಪಘಾತ ಆಗಿದೆ. ಅತಿವೇಗವಾಗಿ ಬಂದು ಕಂಟ್ರೋಲ್ ಸಿಗದೆ ಕಾರು ಬೈಕ್ಗಳಿಗೆ ಗುದ್ದಿದೆ. ಪುನೀತ್ ಎಂಬಾತ ಅಡ್ಡಾದಿಡ್ಡಿ ಕಾರು ಚಾಲನೆ ಮಾಡಿದ್ರಿಂದ ಈ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಒಟ್ಟು 7 ಬೈಕ್ಗಳು ಸಂಪೂರ್ಣವಾಗಿ ಜಖಂಗೊಂಡಿದೆ. ಅಪಘಾತದ ಬಳಿಕ ಸ್ಥಳೀಯರು ಕಾರು ಚಾಲಕನನ್ನ ಹಿಡಿದು ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇನ್ನು ಪೊಲೀಸರು ಚಾಲಕನನ್ನ ವಶಕ್ಕೆ ಪಡೆದಿದ್ದು ಜ್ಞಾನಭಾರತಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸರ್ಕಾರಿ ಶಾಲೆಯ ಕ್ರೀಡಾಂಗಣವನ್ನ ಸರ್ವೆ ಮಾಡೋದಕ್ಕೆ ಬಂದಿದ್ದ ಖಾಸಗಿ ಸರ್ವೇಯರ್ಗಳಿಗೆ ಪೊಲೀಸರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಚಿಕ್ಕಮಗಳೂರಿನ ಕೊಪ್ಪ ತಾಲೂಕಿನ ಹರಿಹರಪುರದ ದೇವರ ಮನೆಯಲ್ಲಿ ಗ್ರಾಮಸ್ಥರು ಗರಮಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷನಿಂದ ಕ್ರೀಡಾಂಗಣ ಜಾಗ ಕಬಳಿಕೆ ಮಾಡೋದಕ್ಕೆ ಸರ್ವೆ ಮಾಡಿಸಿದ್ದಾನೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಇನ್ನು ಶಾಲೆ ರಜೆ ಇದ್ದಾಗ ಸರ್ವೆಗೆ ಬಂದಿದ್ದ ಖಾಸಗಿ ಸರ್ವೇಯರ್ಗಳಿಗೆ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ. ರಾಯಚೂರು ಜಿಲ್ಲೆಯಲ್ಲಿ ದಿನೇ ದಿನೇ ಬಿಸಿಲು ಹೆಚ್ಚಾಗ್ತಾ ಇದೆ. ಇತ್ತ ಬಿಸಿಲು ಹೆಚ್ಚಳದಿಂದ ಜಲಮೂಲಗಳಾದ ಕೆರೆ, ಹಳ್ಳಗಳಲ್ಲಿ ನೀರು ಬತ್ತಿ ಹೋಗ್ತಾ ಇದೆ. ರಾಯಚೂರು ಜಿಲ್ಲೆಯ ಮಾನವಿಯ ಬೆಳಗಿನ ಪೇಟೆಯಲ್ಲಿ ಜನರು ನೀರಿಗಾಗಿ ನಿತ್ಯ ಪರದಾಡುವಂತಾಗಿದೆ. ಕುಡಿಯುವ ನೀರಿನ ಕೆರೆ ಖಾಲಿಯಾಗಿದ್ದು ಕಳೆದ 3-4 ತಿಂಗಳಿನಿಂದ ನೀರಿಗಾಗಿ ಜನರು ಪರದಾಡ್ತಾ ಇದ್ದಾರೆ. ಕೆರೆ ಖಾಲಿಯಾಗಿದ್ದಕ್ಕೆ ಕೆರೆಯಲ್ಲಿ ಗುಂಡಿ ತೋಡಿ ಒರತೆ ನೀರು ಸಂಗ್ರಹಣೆಗೆ ಮುಂದಾಗಿದ್ದಾರೆ. ಇನ್ನು ಗ್ರಾಮದಲ್ಲಿ ನೀರಿನ ಸಮಸ್ಯೆ ಬಗ್ಗೆ suvarna news ವರದಿ ಪ್ರಸಾರ ಮಾಡ್ತಾ ಇದ್ದಂತೆ ಸಣ್ಣ ನೀರಾವರಿ ಸಚಿವ ಬೋಸರಾಜು ಭೇಟಿ ನೀಡಿದ್ರು. ಆದಷ್ಟು ಬೇಗ ಗ್ರಾಮದ ನೀರಿನ ಸಮಸ್ಯೆಗೆ ದೂರ ಮಾಡೋದಾಗಿ ಭರವಸೆಯನ್ನು ನೀಡಿದ್ರು. ಆದರೆ ಈಗ ಸಚಿವರು ಭೇಟಿ ನೀಡಿ 2 ತಿಂಗಳಾದರೂ ಕೂಡ ಗ್ರಾಮದ ಜನ ನೀರಿಗಾಗಿ ಪರದಾಡೋದು ಮಾತ್ರ ತಪ್ತಾ ಇಲ್ಲ. ಮಕ್ಕಳು ಮತ್ತು ಮಹಿಳೆಯರು ನೀರಿಗಾಗಿ ನಿತ್ಯ ಗೋಳಾಟವನ್ನು ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಅಡ್ಡಾದಿಡ್ಡಿ ಕಾರು ಚಾಲನೆಯಿಂದ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಇಬ್ಬರಿಗೆ ಗಾಯ ಆಗಿದ್ದು ಒಬ್ಬನ ಕಾಲು ಕಟ್ಟಾಗಿದೆ. ಇನ್ನು ನಾಗರಬಾವಿಯ ಅಂಬೇಡ್ಕರ್ ಕಾಲೇಜು ಮುಂಭಾಗದಲ್ಲಿ ರಾತ್ರಿ 9:15 ಸುಮಾರಿಗೆ ಈ ಅಪಘಾತ ಆಗಿದೆ. ಅತಿವೇಗವಾಗಿ ಬಂದು ಕಂಟ್ರೋಲ್ ಸಿಗದೆ ಕಾರು ಬೈಕ್ಗಳಿಗೆ ಗುದ್ದಿದೆ. ಪುನೀತ್ ಎಂಬಾತ ಅಡ್ಡಾದಿಡ್ಡಿ ಕಾರು ಚಾಲನೆ ಮಾಡಿದ್ರಿಂದ ಈ ಅಪಘಾತ ಸಂಭವಿಸಿದೆ. ಅಪಘಾತದಲ್ಲಿ ಒಟ್ಟು 7 ಬೈಕ್ಗಳು ಸಂಪೂರ್ಣವಾಗಿ ಜಖಂಗೊಂಡಿದೆ. ಅಪಘಾತದ ಬಳಿಕ ಸ್ಥಳೀಯರು ಕಾರು ಚಾಲಕನನ್ನ ಹಿಡಿದು ಥಳಿಸಿ ಪೊಲೀಸರಿಗೆ ಒಪ್ಪಿಸಿದ್ದಾರೆ. ಇನ್ನು ಪೊಲೀಸರು ಚಾಲಕನನ್ನ ವಶಕ್ಕೆ ಪಡೆದಿದ್ದು ಜ್ಞಾನಭಾರತಿ ಸಂಚಾರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸರ್ಕಾರಿ ಶಾಲೆಯ ಕ್ರೀಡಾಂಗಣವನ್ನ ಸರ್ವೆ ಮಾಡೋದಕ್ಕೆ ಬಂದಿದ್ದ ಖಾಸಗಿ ಸರ್ವೇಯರ್ಗಳಿಗೆ ಪೊಲೀಸರು ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಚಿಕ್ಕಮಗಳೂರಿನ ಕೊಪ್ಪ ತಾಲೂಕಿನ ಹರಿಹರಪುರದ ದೇವರ ಮನೆಯಲ್ಲಿ ಗ್ರಾಮಸ್ಥರು ಗರಮಾಗಿದ್ದಾರೆ. ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷನಿಂದ ಕ್ರೀಡಾಂಗಣ ಜಾಗ ಕಬಳಿಕೆ ಮಾಡೋದಕ್ಕೆ ಸರ್ವೆ ಮಾಡಿಸಿದ್ದಾನೆ ಅನ್ನುವಂಥ ಆರೋಪ ಕೇಳಿ ಬಂದಿದೆ. ಇನ್ನು ಶಾಲೆ ರಜೆ ಇದ್ದಾಗ ಸರ್ವೆಗೆ ಬಂದಿದ್ದ ಖಾಸಗಿ ಸರ್ವೇಯರ್ಗಳಿಗೆ ಗ್ರಾಮಸ್ಥರು ತರಾಟೆಗೆ ತೆಗೆದುಕೊಂಡಿದ್ದಾರೆ.
ರಾಯಚೂರು ಜಿಲ್ಲೆಯಲ್ಲಿ ದಿನೇ ದಿನೇ ಬಿಸಿಲು ಹೆಚ್ಚಾಗ್ತಾ ಇದೆ. ಇತ್ತ ಬಿಸಿಲು ಹೆಚ್ಚಳದಿಂದ ಜಲಮೂಲಗಳಾದ ಕೆರೆ, ಹಳ್ಳಗಳಲ್ಲಿ ನೀರು ಬತ್ತಿ ಹೋಗ್ತಾ ಇದೆ. ರಾಯಚೂರು ಜಿಲ್ಲೆಯ ಮಾನವಿಯ ಬೆಳಗಿನ ಪೇಟೆಯಲ್ಲಿ ಜನರು ನೀರಿಗಾಗಿ ನಿತ್ಯ ಪರದಾಡುವಂತಾಗಿದೆ. ಕುಡಿಯುವ ನೀರಿನ ಕೆರೆ ಖಾಲಿಯಾಗಿದ್ದು ಕಳೆದ 3-4 ತಿಂಗಳಿನಿಂದ ನೀರಿಗಾಗಿ ಜನರು ಪರದಾಡ್ತಾ ಇದ್ದಾರೆ. ಕೆರೆ ಖಾಲಿಯಾಗಿದ್ದಕ್ಕೆ ಕೆರೆಯಲ್ಲಿ ಗುಂಡಿ ತೋಡಿ ಒರತೆ ನೀರು ಸಂಗ್ರಹಣೆಗೆ ಮುಂದಾಗಿದ್ದಾರೆ. ಇನ್ನು ಗ್ರಾಮದಲ್ಲಿ ನೀರಿನ ಸಮಸ್ಯೆ ಬಗ್ಗೆ suvarna news ವರದಿ ಪ್ರಸಾರ ಮಾಡ್ತಾ ಇದ್ದಂತೆ ಸಣ್ಣ ನೀರಾವರಿ ಸಚಿವ ಬೋಸರಾಜು ಭೇಟಿ ನೀಡಿದ್ರು. ಆದಷ್ಟು ಬೇಗ ಗ್ರಾಮದ ನೀರಿನ ಸಮಸ್ಯೆಗೆ ದೂರ ಮಾಡೋದಾಗಿ ಭರವಸೆಯನ್ನು ನೀಡಿದ್ರು. ಆದರೆ ಈಗ ಸಚಿವರು ಭೇಟಿ ನೀಡಿ 2 ತಿಂಗಳಾದರೂ ಕೂಡ ಗ್ರಾಮದ ಜನ ನೀರಿಗಾಗಿ ಪರದಾಡೋದು ಮಾತ್ರ ತಪ್ತಾ ಇಲ್ಲ. ಮಕ್ಕಳು ಮತ್ತು ಮಹಿಳೆಯರು ನೀರಿಗಾಗಿ ನಿತ್ಯ ಗೋಳಾಟವನ್ನು ಮಾಡ್ತಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.